ಮೂರ್ ಮೂರು ಪಂಚಾಯತಿಗೆ ಸೇರಿ ಒಂದು ಬೆಸ್ಟಿಗೆ ನಾವು ಕೆ ಪಿ ಎಸ್ ಸ್ಕೂಲ್ ಮಾಡಿದೀವಲ್ಲ, ಹಂಗೆ ಸಿ ಎಸ್ ಆರ್ ಸ್ಕೂಲನ್ನ ಅವರೇ ಹೆಸರಲ್ಲಿ ಅವರೇ ಬಂಡವಾಳ ಹಾಕಿ ಅವರೇ ಬಿಲ್ಡಿಂಗ್ ಕಟ್ಟು, ನಮ್ಗೇನು ದುಡ್ಡು ಕೊಡೋದು ಬೇಡ, ಅವ್ರ ಹೆಸರು ಇಟ್ಕೊಳ್ಳಿ ಬೇಕಾರೆ. ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಇಲ್ಲಿ ಯಾವ ರೀತಿ C B S C I C S C ಸ್ಕೂಲ್ನ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಿದ್ದಾರೆ, ಅದನ್ನು ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ಹೊಸ ಒಂದು ಚಿಂತನೆ ಮಾಡಿ ಎರಡು ಸಾವಿರ ಸ್ಕೂಲ್ನ ಕಟ್ಟಲಿಕ್ಕೆ ಈಗಾಗಲೇ ಹೊರಟಿದ್ದೀವಿ. ಈ ಕೆಲವು ಸ್ಕೂಲ್ ಪ್ರಾರಂಭ ಆಗಿದೆ. ನೆಕ್ಸ್ಟ್ ಕ್ಯಾಬಿನೆಟ್ಗೆ ಅದ್ರ ಬಗ್ಗೆ ಪಾಲಿಸಿ ಬರ್ತದೆ. ಒಂದೊಂದು ಸ್ಕೂಲ್ ಒಂದೊಂದು ಸ ಒಂದೊಂದು ಹತ್ತು ಕೋಟಿ ರೂಪಾಯಿ ಖರ್ಚಾಗ್ತದೆ. ಒಂದೊಂದು ಸ್ಕೂಲ್ ಮೂರು ಮೂರು ಪಂಚಾಯತಿ ಸೇರಿ ಕಟ್ಟಿ ಭಾಳ ಈಗ ಏನು ಚಂದ್ರಶೇಖರ್ ಕಟ್ಟಿದ್ದಾರೆ ಸ್ಕೂಲ್, ಅದೇ ಥರ ಸ್ಕೂಲ್ ನಮ್ಮ ಹಳ್ಳಿಲಿ ಕಟ್ಟಿಸ್ತಾ ಇದೀವಿ. ಈಗ ಐವತ್ತು ಸಾವಿರ ಟೀಚರ್ಸು ವೇಕೆನ್ಸಿ ಇದ್ದಾರೆ. ಐವತ್ತು ಸಾವಿರ ಟೀಚರ್ಸು ಈಗ ವೇಕೆನ್ಸಿ ಇದ್ದಾರೆ. ಆ ಐವತ್ತು ಸಾವಿರ ಟೀಚರ್ಸ್ ವೇಕೆನ್ಸಿ ಇದ್ದಂಥ ಸಂದರ್ಭದಲ್ಲಿ ಈ ಶಿಕ್ಷೆ ಈ ಚಂದ್ರಶೇಖರ್ ಸ್ಕೂಲು ಅಲ್ಲಿ ನಾಲ್ಕು ಸ್ಕೂಲು ಐದು ಟೀಚರ್ ಕಡಿಮೆ ಇತ್ತು ಅಂದರೆ ಇವ್ರು ಆಯ್ಕೆ ಮಾಡಿ ಇವ್ರು ಸಂಬಳ ಕೊಟ್ಬಿಟ್ಟು ಇವ್ರ ಲೆವೆಲ್ಗೆ ಅವ್ರು ನಡೆಸ್ಬೇಕು, ಇವ್ರ ಶಾಲಾ ಮಕ್ಕಳನ್ನ ಸ್ಟ್ಯಾಂಡರ್ಡ್ಗೆ ಮಾಡಬೇಕು. ಈಗ ನಾನು ಪ್ರಾರಂಭ, ನಾನು ಕೂಡ ನನ್ನ ಶಿಕ್ಷಣ ನನ್ನ ಮಗಳಿಗೆ ಹೇಳಿದ್ದೀನಿ, ನನ್ನ ಫಸ್ಟು ನನ್ನ ಊರು ಸ್ಕೂಲ್ ದತ್ತು ತಗೊ ನೀನು ಅಂತ. ಈಗ ನನ್ನ ಸ್ಕೂಲ್ ದತ್ತು ತಗೊಂಡಿದೆ.